ಪಾವತಿಸಲಾಗುತ್ತೆ.
ಹೌದು.
ಒಂದೇ ಸಲ ಲಿಸ್ಟ್ ಅನೌನ್ಸ್ ಮಾಡಿರ್ತಾರ, ಅಲ್ಲಲ್ಲ, ಲಿಸ್ಟ್ ಅನೌನ್ಸ್ ಮಾಡಿರ್ತಾರೆ, ಲಾಸ್ಟಿಗೆ ಸೂಚನೆ ಅಂತ ಹೇಳಿ ಪಾವತಿಸಲಾಗುವುದಿಲ್ಲ ಅಂತ ಹಾಕ್ಬಿಟ್ಟಿದ್ರು.
ಒಂದನೇದು ಒಂದನೇದು ಎರಡನೇದು
ಈಗ OBC exam ನಡೆಸ್ತಾರೆ, SC ST ನಡೆಸ್ತಾರೆ. ಎವ್ರಿ ಮಂತು ಅವ್ರಿಗೆ ಬಯೋಮೆಟ್ರಿಕ್ ಸಲ್ಲಿಸಿದ ಮಾಹಿತಿ ಮೇಲೆ ಸ್ಟೈಫಂಡ್ ಕೊಡ್ತಾರೆ. ನಾವೇನು ಇದು ಮಾಡಿದ್ವಿ, ನಾವೇ ಹಿಂದುಳಿದವರಲ್ಲ ಮ್ಯಾಮ್ ನಾವು.
ಅಲ್ಲ, ಈಗ ಬರೀ
ಅಲ್ಲಲ್ಲ, ಕರೆಕ್ಟ್ ಅಲ್ಲ ಮ್ಯಾಮ್.
ಅವ್ರಿಗಿಂತ ಜಾಸ್ತಿ ನೀವು ನಮಗೆ ಫೋಕಸ್ ಮಾಡಬೇಕು.
ನೋಟಿಫಿಕೇಶನಲ್ಲಿ ಅಲ್ಲಲ್ಲ, ಒಂದು ಇನ್ನೊಂದು ನೋಟಿಫಿಕೇಶನಲ್ಲೇ ನೀವು ಪಾವತಿ ಇದು ಸ್ಟೈಫಂಡ್ ಇಲ್ಲ ಅಂತ ಹೇಳಿದ್ರೆ ನಾವು ಅಪ್ಲಿಕೇಶನ್ ಹಾಕ್ತಿರಲಿಲ್ಲ ಮ್ಯಾಮ್.
ನೀವು ನಮ್ಮನ್ನೇ ಜಾಸ್ತಿ ಮೇಲೆ ನಾವು ಬರೀತಾನೆ ಇರಲಿಲ್ಲ.
ಅವಶ್ಯಕತೆ ಇರಲಿಲ್ಲ ಮ್ಯಾಮ್ ನಮಗೆ.
ಯಾಕಂದ್ರೆ ಇಲ್ಲಿ ಕಲಬುರಗಿ ಬಂದು ನಾವು ಕೋಚಿಂಗ್ ತಗೊಳಕ್ಕೆ ಆಗಲ್ಲ.
ನಾವು ಮ್ಯಾಮ್ ಹಾಂ, ಈಗ ಇಲ್ಲಿ ಇನ್ಸ್ಟಿಟ್ಯೂಟು ಕರೆಕ್ಟ್ ಇಲ್ಲ ಮ್ಯಾಮ್.
ಯಾಕಂದ್ರೆ ಇಲ್ಲಿ ಎಲ್ಲರೂ ಹಿಂದುಳಿದವರು ಇದ್ದಾರೆ, ಭಾಳಷ್ಟು ಬಡತನದವರು ಇದ್ದಾರೆ.
ಈಗ ನೀವು ಯಾವುದೋ ಒಂದು ನೈಸ್ ಅಕಾಡೆಮಿ ಅಂತೇಳಿ ಹಾಕ್ತಿದ್ದೀರ ಮ್ಯಾಮ್, ನೈಸ್ ಅಕಾಡೆಮಿ ಎಲ್ಲ ನಮ್ಗೆ ಇನ್ನೂ ಉನ್ನತ ಯಾವ್ದನ್ನ ಇರ್ತಾವಲ್ಲ, ನಮಗೆ ಒಂದು ಆಪ್ಷನ್ಸ್ ಕೊಡಿ ಮ್ಯಾಮ್. ಅಂದರೆ ಈಗ ಇನ್ಸೈಟ್ಸ್ IAS
ಇಲ್ಲ,
ಇವಾಗ ನಿಮಗೆ
ಅಲ್ಲಲ್ಲ
ಈಗ
ಮೇಡಮ್, ಅಂದ್ರೆ
ಮೇಡಮ್ ಸಮಾಜ ಕಲ್ಯಾಣ ಇಲಾಖೆ ಏನಿದೆ
ಅಲ್ಲಲ್ಲ, ಒಂದು ನಿಮಿಷ ನಮ್ದು ಕೇಳ್ಕೊಂಬಿಡಿ ಮ್ಯಾಮ್.
ಸಮಾಜ ಕಲ್ಯಾಣ
ಆಯ್ತಾಯ್ತು, ನೀವು
ಅಲ್ಲಲ್ಲ ಅಲ್ಲಲ್ಲ,
ವತಿಯಿಂದ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇದು ವತಿಯಿಂದ ಮೇಡಮ್, ಹೈದರಾಬಾದು, ಬೆಂಗಳೂರು, ದೆಹಲಿಗೆ ಸ್ಟೇ ಫಂಡು ಅವರಿಗೆ ಇಷ್ಟವಾದಂಥ ಅದು ಗುಣಮಟ್ಟದ ಇನ್ಸ್ಟಿಟ್ಯೂಟ್ಗೆ ಸೆಲೆಕ್ಟ್ ಮಾಡ್ಕೊಳೋದಕ್ಕೆ ಹುಡುಗರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಮತ್ತು ಆಯ್ಕೆಯನ್ನು ಕೊಟ್ಟಿದ್ದಾರೆ.
ಅವರೇ ಕೊಡ್ತಾರೆ ಮ್ಯಾಮ್.
ಅದೇ ಮಾದರಿಯಲ್ಲಿ ನಮಗೂ ಸಹ ನಮಗೆ ಇನ್ನೂ ಉನ್ನತ ಗುಣಮಟ್ಟದ ಸಂಸ್ಥೆಗಳಿಗೆ ಅವಕಾಶ ಮಾಡಿಕೊಡ್ಬೇಕು.
ಹಾಂ, ನಮಗೂ ಬೇಕು. 500 ಸ್ಟೂಡೆಂಟ್ಸ್ ಇದೀವಿ ಮ್ಯಾಮ್, ಒಬ್ರು ಇಬ್ಬರು ಅಲ್ಲ ಮ್ಯಾಮ್, ಒಬ್ರು ಎಲ್ಲರಿಗೂ ಯೂಸ್ ಆಗುತ್ತೆ ಮ್ಯಾಮ್.
ಓಕೆ, ಈಗ ನಿಮಗೆ PPC ಕಲಬುರ್ಗಿದು ವ್ಯೂ ನಿಮಗೆ ಗೊತ್ತಿಲ್ಲ. ಇಲ್ಲಿ ಬರೀ SC ST OBC ಅವ್ರಿಗಿಲ್ಲ, ಜನರಲ್ದವ್ರಿಗೂ ಇದೆ ಇದು.
ಅದೇ ಮೇಡಮ್.
ಅದಕ್ಕೆ KKRD fund ಇಂದ ಟ್ರೈನಿಂಗ್ ಕೊಡಿಸ್ತಾ ಇದ್ದಾರೆ.
ಓಕೆ,
ಇಲ್ಲಿ ಏನಂತಂದ್ರೆ ಒಂದು ಇನ್ಸ್ಟಿಟ್ಯೂಟ್ ಕರೆಸ್ಬಿಟ್ಟು ಇಲ್ಲಿ ಟ್ರೈನಿಂಗ್ ಮಾಡೋದಿದೆ. ಇಲ್ಲಿ ನಿಮ್ಮನ್ನ ಸೆಲೆಕ್ಟ್ ಮಾಡಿ ಇನ್ಸ್ಟಿಟ್ಯೂಟ್ ಕಳ್ಸೋದಿಲ್ಲ, ಇಲ್ಲೇನೆ ಟ್ರೈನಿಂಗ್ ಮಾಡೋದು ವಿಚಾರದಿಂದ ಅದನ್ನ ಸೆಂಟರ್ ಓಪನ್ ಮಾಡಿರೋದು.
ಇಲ್ಲ ಮ್ಯಾಮ್, ನಮಗೆ ಈ ಬೇರೆ ಎಲ್ಲ ಹೆಂಗೆ ಆಗ್ತದೆ?
ಈಗ ನಿಮ್ದು ಏನಿದೆ ನೀವು ಕೊಡಿ, ನಾನು ಅದನ್ನ ಗಮನಕ್ಕೆ ತರ್ತೀನಿ ಅಂತೆ.
ಹಾಂ, ಅಲ್ಲಲ್ಲ, ನಮಗೆ ಇಲ್ಲಿ ಬೇಡ ಮ್ಯಾಮ್ ಟ್ರೈನಿಂಗ್. ನಾವು ಇಷ್ಟ ಬಂದಂಗೆ ಆಪ್ಷನ್ಸ್ ಇರ್ತಾವಲ್ಲ ಮ್ಯಾಮ್, ಈಗ ಇನ್ಸೈಟ್ಸ್ದು
ಇಲ್ಲ, ಇಲ್ಲೇನಿದೆ
ಇವಾಗ ನಿಮಗೆ ಅಲ್ಲ ಮೇಡಮ್,
ಅಂದ್ರೆ ಮೇಡಮ್ ಈಗ
ಇಲ್ಲೇನೆ ಟ್ರೈನಿಂಗ್ ಕೊಡೋದಂತ ಇದೆ.
ನೀವು ನೋಟಿಫಿಕೇಶನ್ ಅಲ್ಲಿ ಹೇಳಿಲ್ಲಲ್ಲ ಮೇಡಮ್, ಅದನ್ನು ಇಲ್ಲೇ ಕೊಡ್ತೀವಿ ಕಲಬುರಗಿಯಲ್ಲಿ ಅಂತ.
ಹೇಳಿಲ್ಲ, ಇಲ್ಲೇ ಕಲಬುರಗಿಯಲ್ಲಿ ಅಂತ ಎಲ್ಲಿ ಹೇಳಿಲ್ಲ ಮ್ಯಾಮ್,
ಅಂದ್ರೆ ಮೇಡಮ್ ಅದು ಏನಂತ ಹೇಳಿದೆ ಅಂದ್ರೆ
ಕಲಬುರಗಿಯಲ್ಲಿ ಮಾತ್ರ ನಾವು ಇದು ಕೋಚಿಂಗ್ ಕೊಡ್ತೀವಿ, ಬೇರೆ ಎಲ್ಲೂ ಕೊಡಲ್ಲ ಅಂತ ನೋಟಿಫಿಕೇಶನ್ ಹೊರಡಿಸಿದ್ರು.
ಎಲ್ಲಿ ಹೇಳಿಲ್ಲ ಮ್ಯಾಮ್.
ಬಟ್ ನೀವು ಅಸ್ಯೂಮ್ ಮಾಡ್ಕೊಂಡಿದ್ದೀರಾ ಬೇರೆ ತರ ಅಂತ ಹೇಳಿ.
ನಾವು ಅಜ್ಯೂಮ್ ಅಂತ ಏನು ಮೇಡಮ್, ನಾವು ಅಜ್ಯೂಮ್ ಏನ್ ಮಾಡ್ಕೊಂಡಿವಿ ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆ ಇಂದಿರಾ ಗಾಂಧಿ
ಅಚೀವ್ ಇಲ್ಲ ಇಲ್ಲ ಇಲ್ಲ,
ಒಂದ್ ನಿಮಿಷ. ಇದು ಈಗ ಸಮಾಜ ಕಲ್ಯಾಣ ಇಲಾಖೆ ನೋಟಿಫಿಕೇಶನ್ ಬೇರೆ ಇರುತ್ತೆ, OBC ಬೇರೆ ಇರುತ್ತೆ.
ಕೆರಿಯರ್ ಅಕಾಡೆಮಿ ಅವರು ಏನ್ ಕೊಡ್ತಾರಲ್ಲ ಮೇಡಮ್,
ಹೌದು
ಇದು ಹೈದರಾಬಾದ್ ಕರ್ನಾಟಕದ್ದು ಅಭ್ಯರ್ಥಿಗಳಿಗೆ ಅಂತ ಮಾಡಿರೋದು. ಇಲ್ಲಿ not ಒಂದೇ ಕೆಟಗರಿಗಲ್ಲ, ಹೈದರಾಬಾದ್ ಕರ್ನಾಟಕ ಅಭ್ಯರ್ಥಿಗಳಿಗಿರೋದ್ರಿಂದ ಅವರಿಗೆ ಇಲ್ಲೇ ಕೋಚಿಂಗ್ ಕೊಡ್ಸೋದು ಅಂತ ಇದು ವಿಚಾರ.
ಕರೆಕ್ಟ್ ಕರೆಕ್ಟ್ ಮ್ಯಾಮ್. ಉನ್ನತ ಮಟ್ಟಗಳು ಇವಿರ್ತಾವಲ್ಲ ಮ್ಯಾಮ್ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅಲ್ಲಿ ಒಂದು ಸ್ಟ್ಯಾಂಡರ್ಡ್
ಮೇಡಮ್ ಅಂದ್ರೆ ಅದು
ಈಗ ನಿಮ್ದು ಮನವಿ ಏನಿದೆ ನನಗೆ ಕೊಡಿ, ನಾನು ಅದು ಗಮನಕ್ಕೆ ತರ್ತೀನಿ.
ಸೆಟ್ ಮಾಡ್ತಾರೆ ಮ್ಯಾಮ್. ಒಂದು ಸ್ಟೈಫೆಂಡ್ ವಿಷಯ ಮ್ಯಾಮ್, ಅಲ್ಲಲ್ಲ, ಒಂದು ನಾನು ಹೇಳ್ತೀನಿ ಸ್ಟೈಫೆಂಡ್ ವಿಷಯ.
ನೀವು ಬೇರೆ ಕಡೆನೆ ಹೋಗಿ ಕೋಚಿಂಗ್ ತಗೋಬೇಕಂತ ಇಷ್ಟಪಡ್ತೀರಾ, ಅದನ್ನ ಗಮನಕ್ಕೆ ತರ್ತೀನಿ.
ಹಾಂ ಮ್ಯಾಮ್, ಹೌದು ಮ್ಯಾಮ್, ಹಾಂ ಅದು ಮ್ಯಾಮ್.
ಯಾಕಂದ್ರೆ ಈಗ ನಮ್ದು ಏನಿದೆ ಪ್ರೊಸೆಸ್ ಪ್ರಕಾರ ಈಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಕೊಳ್ಳಿ, ನಿಮ್ದೇನು ಒಪಿನಿಯನ್ ಇದೆ ಅದನ್ನ ನಾನು ಗಮನಕ್ಕೆ ತರ್ತೀನಂತೆ.
ಓಕೆ ಓಕೆ ಮ್ಯಾಮ್, ಒಂದು ಸ್ಟೈಫಂಡ್ ವಿಷಯ ಮ್ಯಾಮ್, ಇನ್ನೊಂದು ಇನ್ಸ್ಟಿಟ್ಯೂಟ್ಸ್ಗೆ ನಮಗೆ ಅದೇ
ನಮಗೆ ಬೇಕಾದಂತ
ನಮಗೆ
ನಿಮ್ಗೆ ಇಷ್ಟ ಇದ್ದಲ್ಲಿ
ಆಪ್ಷನ್ಸ್ ಕೊಡಿ ಮ್ಯಾಮ್.
ಸೆಲೆಕ್ಷನ್ ಇರ್ಬೇಕು,
ನಾವು ವರ್ಕ್ ಮಾಡ್ತೀವಿ,
ಹೊರಗಡೆ ಹೋಗಿ ಮಾಡ್ಕೊಳ್ಳಿ.
ನಮ್ಗೆ ಆಯ್ಕೆ ಇಡ್ಬೇಕು.
ಡೆಲ್ಲಿಯಲ್ಲಿ ಹೋಗ್ತೀವೋ, ಹೈದರಾಬಾದ್ಗೆ ಹೋಗ್ತೀವೋ,
ಬೆಂಗಳೂರು,
ಸೇಮ್
ಕರ್ನಾಟಕದಲ್ಲಿ ಉನ್ನತ ಮಟ್ಟಗಳು
ಧಾರವಾಡ
ನಮ್ಗೆ ಯಾವ ತರ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಐತೆ ನೋಡಿ ಮೇಡಮ್ ಪ್ರೋಸೆಸ್ ಅದೇ.
ಯಾವ ಥರ ಏನು ಮಾಡುತ್ತೋ ಅದನ್ನೇ ಮಾಡಿ ಮ್ಯಾಮ್. ನಾವು ಅದು ಬಿಟ್ಟು ಏನು ಕೇಳಲ್ಲ ಮ್ಯಾಮ್.
ಇವಾಗ ಇಂದಿರಾ ಗಾಂಧಿ ಕರಿಯರ್ ಅಕಾಡೆಮಿ ಅವ್ರು ಏನ್ ಮಾಡ್ತಾ
ಸೇಮ್
ಯೋಜನೆ ಯೂಸ್ ಆಗ್ಬೇಕಲ್ಲ ಮೇಡಮ್.
ಇದಾರಲ್ಲ ಮೇಡಮ್, ಅದೇ ತರನೇ ಬೇಕು ನಮ್ಗೆ.
ಈಗ ನೋಡೋಣ, ಈಗ ಈ ಎಷ್ಟು ಜನದ್ದು ಅಭಿಪ್ರಾಯ ಯಾವ ತರ ಇದೆ ನೋಡ್ಕೊಂಡು ನಾ ಗಮನಕ್ಕೆ ತರ್ತೀನಿ.
ಯಾವುದೇ ಯೋಜನೆ ಇದ್ರೆ ಯೂಸ್ ಆಗ್ಬೇಕು ರೀ ಮೇಡಮ್.
ಅದೇ ಮ್ಯಾಮ್.
ಗಮನಕ್ಕೆ ತಂದ್ಮೇಲೆ ನಿಮ್ಮೊಂದು
ಮೇಡಮ್, ನಾವೆಲ್ಲ ಅಭ್ಯರ್ಥಿಗಳು ಸೇರಿ ಒಂದು
ಎಲ್ಲ ಅಭ್ಯರ್ಥಿಗಳು ಒಗ್ಗಟ್ಟಾಗಿದ್ದೀವಿ ಮೇಡಮ್, ಎಲ್ಲರದು ಒಂದೇ ಇದು.
ನಾವು ಇಲ್ಲಿ ಇಲ್ಲಿ ಆಲ್ಮೋಸ್ಟ್ ಒಂದು 150 ಜನ ತನಕ ಲೆಟರ್ ಸೈನ್ ಮಾಡಿದ್ದಾರೆ.
ಜನ ಬಂದ
ಮೇಡಮ್,
ಓಕೆ
ಸೈನ್ ಮಾಡಿದ್ದಾರೆ.
ನಿಮಗೂ ಬರ್ದಿದ್ದೀವಿ ಮತ್ತೆ ಜಿಲ್ಲಾಧಿಕಾರಿಗಳಿಗೂ ಬರ್ದಿದ್ದೀವಿ ಮೇಡಮ್.
ಮ್ಯಾಮ್, ಇದನ್ನು ಕೊಡ್ತೀವಿ ಈಗ ಜಂಟಿ. ಈಗ ಇದು ಮ್ಯಾಮ್ ಜಿಲ್ಲಾಧಿಕಾರಿಗಳು ಒಂದಿದೆ ಮ್ಯಾಮ್ ಲೆಟರು, ಜಂಟಿ ನಿರ್ದೇಶಕರು ಇದನ್ನು ಬರ್ದಿದ್ದಾರೆ.
ಆಯ್ತು
ಇದು ನೀವು ಸ್ವಲ್ಪ
ಅದೇ ಅವ್ರು ಕೊಡು, ಫೋಟೋ ತೆಗಿ, ಫೋಟೋ ತೆಗಿ ಬೈ.
ಆಯ್ತು. ಈಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಕೊಳ್ಳಿ, ಮಾಡ್ಕೊಂಡ್ಮೇಲೆ ನಿಮ್ಗೆ ಅದೇನು
ಮಾಡ್ಕೊಂಡಿದ್ವಿ ಮ್ಯಾಮ್, ಆದಷ್ಟು ಮಾಡ್ಕೊಂಡಿದ್ವಿ.
ಅಣ್ಣ.
ಕ್ಲಾರಿಫಿಕೇಶನ್ ಇದೆ.